ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಸೀಸನ್ ವೈಸ್ ಅಂದರೆ ಅವರೆಕಾಳಿನ ಸೀಸನ್ ಅಲ್ವಾ, ಅದನ್ನು ತೊಗೊಂಡು ಹೆಂಗೆ ಒಂದು ಫೈವ್ ಮಿನಿಟ್ಸ್ ಒಳಗೆ ಈ ಬ್ರೇಕ್ಫಾಸ್ಟ್ ರೆಸಿಪಿನ ರೆಡಿ ಮಾಡ್ಬೋದು ಅಂತ ತೋರ್ಸಕತ್ತೀನಿ. ನಿಮಗೆ ನೋಡ್ಬೋದು, ನೀವು ನೋಡ್ತಿರ್ಬೋದು, ನಿಮ್ಗೆ ಅನ್ನಿಸ್ತಿರ್ಬೋದು ಇದು ಪಲಾವ್ ಅಂತಂದು. ಹೌದು, ಪಲಾವನ್ನೇ. ಬಟ್ ಏನಂತಂದ್ರೆ ಇಲ್ಲಿ ನಾವು ಅವರೆಕಾಳು ಬಳಸ್ಕೊಂಡು ಒಂದು ರುಚಿಕಟ್ಟಾದ ಹಂಗೆ ಕ್ವಿಕ್ಕಾದ ಒಂದು ಟೇಸ್ಟಿಯಾದ ಒಂದು ಪಲಾವ್ ಮಾಡೋದು ಹೆಂಗೆ ಅಂತ ತೋರ್ಸಕತ್ತೀನಿ. ಇದರಿಂದ ಅವರೆಕಾಳು ತಿನ್ನದೇ ಇರೋರು ಕೂಡ ಇಷ್ಟಪಟ್ಟು ಅವರೆಕಾಳನ್ನ ತಿಂತಾರೆ. ಹಾಗಾದ್ರೆ ಮೊದಲು ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿ ಆದರೂ ತೊಗೊಳ್ಳಿ, ನೀವು ಯಾವುದಾದ್ರೂ ಅಕ್ಕಿ ತೊಗೊರಿ, ಪಲಾವ್ಗೆ ಯಾವ್ದು ಯೂಸ್ ಮಾಡ್ತೀರಿ ಅಕ್ಕಿ ತೊಗೊಂಡು ಚೆಂದಾಗಿ ಇದನ್ನು ಒಂದ್ಸರಿ ತೊಳ್ಕೊಬೇಕಾಗತ್ತೆ. ಇದು ಒಂದು ಅರ್ಧ ಗಂಟೆ ನೆನಿಬೇಕು. ಯಾವುದೇ ಅಕ್ಕಿ ನೀವು ತೊಗೊಳ್ರಿ, ಬಾಸ್ಮತಿ ಅಕ್ಕಿ ಬಿಟ್ಟು ಸೋನಾ ಮಸೂರಿ ಅಕ್ಕಿ ನೀವು ಉಳ್ದ ಅಕ್ಕಿ ತೊಗೊಂಡ್ರಿ ಅಂತಂದ್ರೆ ಒಂದು ಅರ್ಧ ತಾಸು ನೆನೆಸ್ರಿ. ಯಾಕೆ ಹೇಳತ್ತೀನಿ ಅಂದ್ರೆ ನಾವು ಅರ್ಧ ತಾಸು ನೆನೆಸಿದಾಗ ಏನಾಗುತ್ತೆ, ಅಕ್ಕಿ ಪಲಾವ್ ರೈಸ್ ಐಟಮ್ ಮಾಡಿದಾಗ ಚೆಂದಾಗಿ ಬೆಂದ್ಕೊಳ್ಳುತ್ತೆ, ಅಗಳಗಳಾಗಿ ನೀಟಾಗಿ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಒಂದು ಹಾಫ್ ಆ್ಯನ್ ಅವರ್ ನಾವು ನೆನೆಯೋಕೆ ಇಡಬೇಕಾಗತ್ತೆ. ಈಗ ನಾನು ಚೆಂದ ತೊಳ್ಕೊಂಡು ಇದಕ್ಕೆ ನೀರು ಹಾಕಿ ನೆನೆಯಕ್ಕಿಟ್ಬಿಡೋಣ. ಒಂದು ಹಾಫ್ ಆ್ಯನ್ ಅವರ್ ಆಗಲ್ಲ, ಟೈಮ್ ಇಲ್ಲ ಅಂದ್ರೆ ಒಂದು ಹತ್ತು ನಿಮಿಷ ಆದರೂ ನೆನೆಸಿಡ್ರಿ. ಈಗ ನಾವು ಒಂದು ರಾಯ್ತ ಮಾಡ್ಕೊಂಡು ಬಿಡೋಣ, ಯಾಕಂದ್ರೆ ಪಲಾವ್ಗೆ ರಾಯ್ತ ಇದ್ರನ ಚಂದ. ಹಾಗಾಗಿ ಒಂದು ಮೊಸರು ರಾಯ್ತ ನಾರ್ಮಲಾಗಿ ನೀವೆಲ್ಲ ಹೆಂಗೆ ವೆರೈಟಿ ಆಫ್ ರಾಯ್ತ ಅದಾವು, ಬಟ್ ನಾರ್ಮಲಾಗಿ ಒಂದು ಸಿಂಪಲಾಗಿ ಒಂದು ರಾಯ್ತ ಮಾಡ್ಕೊಳಕತ್ತೀನಿ. ಒಂದು ಬೌಲ್ ಮೊಸರು ಹಾಕ್ಕೊಂಡೀನಿ. ಇದೇನು ಹುಳಿ ಮೊಸರೆಲ್ಲ, ನಾರ್ಮಲ್ ಮೊಸರು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿನಿ. ಸಕ್ಕರೆ ಹಾಕ್ಕೋಬೇಕು ರಾಯ್ತಕ್ಕೆ, ಚಲೋ ಅನ್ಸುತ್ತೆ. ಈಗ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಸೌತೆಕಾಯಿ ಹಾಕ್ಕೊಂಡಿನಿ. ಹಂಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಹಾಗೆ ಒಂದು ಸ್ವಲ್ಪ ಟೊಮೆಟೊ ಸಣ್ಣದಾಗಿ ಟೊಮೆಟೊ ಕಟ್ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಳತ್ತೀನಿ. ಹಿಂಗೆ ಮಾಡಿ ರಾಯ್ತ ನಾವು ರೆಡಿ ಮಾಡಿ ಇಟ್ಬಿಟ್ವಿ ಅಂತಂದ್ರೆ ರಾಯ್ತದ್ದು ಒಂದು ಟೇಸ್ಟು ಬೇರೆನ ಅನ್ಸುತ್ತೆ. ಆಗ ಮಾಡ್ಕೊಂಡು ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ಮಾಡಿಡ್ಬೇಕಾಗತ್ತೆ. ಈಗ ಒಂದು ಮೆಣಸಿನ್ಕಾಯಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ. ಹಾಗೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಕೂಡ ಹಾಕ್ಕೊಂಡೀನಿ. ಹಾಕ್ಕೊಂಡು ಈಗ ಇದನ್ನು ಕಲಸಿಟ್ಬಿಡೋಣ. ಈ ರೀತಿ ನಾವು ಕಲಸಿ ಇಟ್ವಿ ಅಂತಂದ್ರೆ ಇದೇನು ಸೌತೆಕಾಯಿ ಅದಲ್ಲ, ಇನ್ನೊಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಂಗೆ ಟೊಮೆಟೊ ಸೌತೆಕಾಯಿ ನೀರು ಬಿಟ್ಕೊಂಡು ನೀಟಾಗಿ ಈ ಮೊಸರಿನ ಜೊತೆ ಹೊಂದ್ಕೊಳ್ಳುತ್ತೆ. ನೀವು ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಅನಿಸಿತು, ಹಾಗಾಗಿ ನೀರು ಹಾಕ್ಕೊಂಡೀನಿ. ನಿಮಗೆ ಗಟ್ಟಿ ಬೇಕು ಅಂದ್ರೆ ಗಟ್ಟಿ ಇರಲಿ. ಇದಕ್ಕೆ ನೀವು ಇನ್ನೊಂದು ಸ್ವಲ್ಪ ಜೀರಿಗೆ ಪೌಡ್ರ್ ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ನಾನು ಮಿಕ್ಸರ್ಗೆ ಅಂದರೆ ಒಂದು ಮಸಾಲ ರುಬ್ಕೋಬೇಕಾಗತ್ತೆ. ಹಾಗಾಗಿ ಮಿಕ್ಸರ್ ಜಾರ್ಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಸಿದಾದರೂ ಹಾಕೋರಿ, ಒಣದಾದರೂ ಹಾಕೋರಿ. ಹಾಗೆ ಒಂದೆರಡು ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕ್ಕೊಂಡಿನಿ. ಈಗ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಗೆ ನಾನಿಲ್ಲಿ ಪುದೀನ ಸೊಪ್ಪು ಬಳಸ್ಕೊಂಡೀನಿ. ನೀವು ಸ್ವಲ್ಪ ಕ್ವಾಂಟಿಟಿ ಕೊತ್ತಂಬರಿದು ಸ್ವಲ್ಪ ಪುದೀನದು ಕ್ವಾಂಟಿಟಿ ಜಾಸ್ತಿ ತೊಗೊಂಡ್ರಿ ಅಂತಂದ್ರೆ, ಒಂದೊಂದು ಹಿಡಿಯಷ್ಟು ತೊಗೊಂಡ್ರಿ ಅಂತಂದ್ರೆ ಕಲರ್ ಪಲಾವ್ ಕಲರ್ ಚೇಂಜ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನೀವು ನಿಮ್ಮ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಳ್ಬೋದು. ಪುದೀನ ಆಪ್ಷನಲ್, ನೀವು ಬೇಕಂದ್ರೆ ಹ ಸೇರಿಸ್ಕೋಬೋದು, ಇಲ್ಲ ಅಂದರೆ ಜಸ್ಟ್ ಕೊತ್ತಂಬರಿ ಹಾಕ್ಕೊಂಡು ನೀವು ರುಬ್ಕೊಂಡ್ರೆ ಸಾಕು. ಈಗ ನೋಡ್ತಿ ನೋಡ್ತಿರ್ದಿರಲ್ಲ, ಈ ರೀತಿ ಒಳಗೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾವು ಯಾವುದೇ ಒಂದು ರೈಸ್ ಮಾಡ್ತಿದ್ದೀವಿ ಅಂತಂದಾಗ ಆದಷ್ಟು ನಮ್ಮದು ಮಸಾಲ ಏನಿರುತ್ತಲ್ಲ ಆ ಮಸಾಲ ನುಣ್ಣಗೆ ರುಬ್ಕೊರಿ, ಅವಾಗ ಮಾತ್ರ ರೈಸನ್ನು ನೀಟಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ನುಣ್ಣಗೆ ರುಬ್ಕೊಂಡು ಇದನ್ನು ಸೈಡ್ ಎತ್ತಿಟ್ಬಿಡೋಣ. ಈಗ ಗ್ಯಾಸ್ ಮೇಲೆ ನಾನು ಕುಕ್ಕರ್ ಇಟ್ಟಿದ್ದೆ. ಅದಕ್ಕೆ ಎಷ್ಟು ಬೇಕು ಅಂದರೆ ನಿಮ್ಮ ಪಲಾವ್ ಎಷ್ಟು ಅಕ್ಕಿ ತೊಗೊಂಡಿರ್ತೀರಲ್ಲ ಅದ್ರ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ರಿ. ನಾನಿಲ್ಲೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಈ ಒಂದು ರೆಸಿಪೀಸ್ ಕ್ವಿಕ್ಕಾಗಿ ಆಗುತ್ತೆ, ಬಹಳ ತಿನ್ ಟೈಮ್ ಹಿಡಿಯೋಂಗಿಲ್ಲ. ಈಗ ಒಂದು ಸ್ವಲ್ಪ ನಾರ್ಮಲ್ಲಾಗಿ ಏನು ಸ್ಪೈಸಸ್ ಬಳಸ್ತೀವಲ್ಲ ಅಷ್ಟು ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿನಿ. ಹಾಗೆ ಒಂದೆರಡು ಚಕ್ರ ಮೊಗ್ಗು ಹಾಕ್ಕೊಂಡಿನಿ. ಇವಾಗ ಒಂದೆರಡು ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಈ ಸ್ಪೈಸಸ್ ಕೂಡ ಅಷ್ಟೇ ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಎರಡರಿಂದ ಮೂರು ಅಥವಾ ಎರಡೂವರೆ ಇಂಚು ನಾನು ಇಲ್ಲಿ ಚಕ್ಕೆ ಬಳಸ್ಕೊಂಡಿನಿ. ಇದು ಯಾವುದನ್ನು ನಾನು ರುಬ್ಕೊಳ್ತಿಲ್ಲ, ಇಲ್ಲೇ ಹಾಕ್ಕೊಳ್ತಿದ್ದೀನಿ. ಒಂದು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡಿಕೊಂಡು ಕಾಳು ಮೆಣಸು ಹಾಕ್ಕೊಳ್ಳಿ, ಯಾಕಂದರೆ ನಾವು ನಾವಲ್ಲಿ ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀವಲ್ಲ ಹಸಿಮೆಣಸಿನ್ಕಾಯಿ ಹಾಕಿ, ಹಾಗಾಗಿ ಖಾರಕ್ಕೆ ನೋಡಿ ನೀವು ಮೆಣಸು ಹಾಕ್ಕೋಬೇಕು. ಈ ಇದನ್ನೆಲ್ಲ ಸ್ಪೈಸಸ್ನ ಎಣ್ಣೆಯಲ್ಲಿ ಹುರ್ಕೋಬೇಕಾಗುತ್ತೆ. ಸಡನ್ಲಿ ನಾವು ಈರುಳ್ಳಿನ ಸೇರಿಸ್ಕೋಬಾರ್ದು, ಯಾಕಂದರೆ ಇದು ಘಮ ಬಿಡಬೇಕು. ಈಗ ಘಮ ಬಿಟ್ಕೊಂಡಿದೆ. ಈಗನು ಇವಾಗ ನೀವು ಒಂದು ಸ್ವಲ್ಪ ಸೋಂಪು ಕಾಳು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನಿಲ್ಲಿ ಹಾಕ್ಕೊಳ್ತಿಲ್ಲ, ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊರಿ. ಈಗ ಒಂದು ಈರುಳ್ಳಿನ ನಾನು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಈ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ಎಣ್ಣೆ ಜೊತೆ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಆದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ವೆಜಿಟೇಬಲ್ ಕಟ್ ಮಾಡ್ಕೊಂಡಿದ್ದೆ ನಾನು. ಒಂದು ಅರ್ಧ ಬೌಲು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೌಲು ಕ್ಯಾರೆಟ್, ಅರ್ಧ ಬೌಲ್ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಕ್ವಾಂಟಿಟಿ ನೋಡಿ ಹಾಕೋರಿ. ಹಾಗೆ ಒಂದು ಪೂರ್ಣ ಆಲೂಗಡ್ಡೆ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿನಿ. ಈಗ ಒಂದು ಅರ್ಧ ಬೌಲಿಂಗಿಂತ ಜಾಸ್ತಿ ನಾನಿಲ್ಲಿ ಅವರೆಕಾಳು ಸೇರಿಸ್ಕೊಂಡಿನಿ. ಅವರೆಕಾಳು ಒಂದು ಪಲಾವ್ ಆಗಿರೋದ್ರಿಂದ ಅವರೆಕಾಳು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದ್ದರೆ ಸಾಕು. ಒಂದು ಅರ್ಧ ಬೌಲ್ಗಿಂತ ಜಾಸ್ತಿ ವೆಜಿಟೇಬಲ್ಸ್ ಎಷ್ಟು ತೊಗೊಂಡಿದ್ದೀನಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಅವರೆಕಾಳು ತೊಗೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸ್ಲೈಸ್ ಸ್ಲೈಸೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಈ ಒಂದು ಏನದ ಅಲ್ಲ ಇವು ವೆಜಿಟೇಬಲ್ಸ್ ಎಲ್ಲನೂ ಎಣ್ಣೆ ಒಳಗೆ ಭಾಳ ಚೆಂದಾಗಿ ಬೆನ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ಡೈರೆಕ್ಟಾಗಿ ಇವನ್ನ ಕುದಿಸಿಲ್ಲ, ಹಂಗೆ ಹಾಕ್ಕೊಂಡೀವಿ. ಪಲಾವ್ ಮಾಡೋ ಮುಂದೆ ನಾವು ಮಾಡೋ ಮಿಸ್ಟೇಕ್ ಏನು ಅಂತಂದ್ರೆ ಸಡನ್ಲಿ ನಾವು ಇದನ್ನು ಹಾಕಿದ ತಕ್ಷಣ ರುಬ್ಬಿಟ್ಕೊಂಡಿರೋದನ್ನ ಒಂದು ಮಸಾಲ ಆ್ಯಡ್ ಮಾಡ್ಕೊಳ್ತೀವಿ. ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಇವು ವೆಜಿಟೇಬಲು ಉಪ್ಪು ಅಥವಾ ಎಣ್ಣೆ ಒಳಗೆ ಕುದ್ಕೊಳ್ಳಲ್ಲ. ಹಾಗಾಗಿ ಇವಾಗ ಉಪ್ಪು ಸೇರಿಸ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊತ, ಯಾಕಂದರೆ ಇದು ಆಲೂಗಡ್ಡೆ ಏನಾಗುತ್ತೆ ತಳ ಹಿಡಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೈ ಆಡಿಸ್ಕೊತ ನೀವು ಅವನ್ನ ಎಣ್ಣೆ ಒಳಗೆ ಫ್ರೈ ಮಾಡಿದ್ರಿ ಅಂತಂದ್ರೆ ಉಪ್ಪು ಎಣ್ಣೆ ಜೊತೆ ಚೆಂದಾಗಿ ಈ ವೆಜಿಟೇಬಲ್ ಬೆಂದ್ಕೊಂಡಿರುತ್ತೆ. ಈಗ ನೋಡಿರಿ ಬೆಂದ್ಕೊಂಡೈತಿ. ಇವಾಗ ಏನದಲ್ಲ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲನ, ಕೊತ್ತಂಬರಿ ಪುದೀನ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಇಲ್ಲಿ ಸೇರಿಸ್ಕೊಳಕತ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋರಿ. ನೀರು ಹಾಕ್ಕೊಂಡು ನೀಟಾಗಿ ಕಲಸ್ಕೊರಿ.
ನೋಡಿ, ಈ ರೀತಿ ಒಳಗೆ ಹುರ್ಕೋಬೇಕಾಗತ್ತೆ. ಯಾಕಂತಂದ್ರೆ ನಾವು ಇದನ್ನು ಹುರಿದು ಅಥವಾ ಕುದಿಸಿಲ್ಲ, ಯಾವುದನ್ನು ನಾವು ಫ್ರೈ ಮಾಡಲಾರ್ದ ಹಂಗೆ ಏನು ಮಾಡೀವಿ, ರುಬ್ಕೊಂಡು ಇಟ್ಕೊಂಡಿವಿ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ಹುರ್ಕೋಬೇಕಾಗತ್ತೆ. ಆವಾಗ ಹಸಿ ವಾಸನೆ ಹೋಗ್ತದೆ. ಇಲ್ಲ ಅಂತಂದ್ರೆ ಹಂಗೆ ಹಸಿ ಹಸಿ ವಾಸನೆ ನಮ್ಗೆ ಅನ್ಸಕ್ಕೆ ನಿಲ್ಲುತ್ತೆ. ಸೊ ಹಾಗಾಗಿ ನಾವು ಇದನ್ನು ಒಂದು ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಸ್ಕೋಬೇಕು. ಸ್ವಲ್ಪ ಅವಾಗವಾಗ ತಿರುಗಿಸ್ಕೊಂತೀರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡುತ್ತೆ. ಯಾಕಂದ್ರೆ ಕೊಬ್ಬರಿ ಹಾಕಿವಲ್ಲ, ಹಾಗಾಗಿ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಈ ರೀತಿ ಒಳಗೆ ನೀವು ಕೈ ಆಡಿಸ್ಕೊತ ಇದ್ರಿ ಅಂತಂದ್ರೆ ತಳ ಏನು ಹಿಡಿಯಂಗಿಲ್ಲ. ನೋಡ್ತಿರ್ಬೇಕು, ಕಲರನ್ನು ಚೇಂಜ್ ಆಗೋದು, ನಾರ್ಮಲ್ ಕಲರ್ ಹೋಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಅನ್ಸತೈತಿ. ಈಗೇನದಲ್ಲ, ಒಂದು ಚಮಚ ನಾನು ಗರಂ ಮಸಾಲ ಹಾಕೊಳತ್ತೀನಿ. ಒಂದು ಚಮಚ ಗರಂ ಮಸಾಲ ಹಾಕ್ಕೊಳ್ಬೇಕು, ಯಾಕಂದ್ರೆ ಒಂದು ಘಮ ಬೇರೆ ಬರುತ್ತೆ, ಹಾಕೋರಿ. ಇಲ್ಲ ಅಂತಂದ್ರೆ ನೀವು ಮನೆ ಒಳಗೆ ಯಾವ ಮಸಾಲ ಅದ, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಯಾವುದಾದ್ರೂ ಇದ್ರೆ, ಪುಲಾವ್ ಮಸಾಲ ಇತ್ತು ಅಂತಂದ್ರೆ ಆ್ಯಡ್ ಮಾಡ್ಕೊಳ್ರಿ. ಹಾಕ್ಕೊಂಡು ಇನ್ನೊಂದು ಸರಿ ಕೈ ಆಡಿಸ್ಕೊರಿ. ನೋಡಿರಿ, ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗ್ಯದ. ಮಸಾಲ ರುಬ್ಬಿದ ಕಲರ ಬೇರೆ ಇತ್ತು, ಇಲ್ಲಿ ಬಂದಮೇಲೆ ಕಲರ್ ಕಂಪ್ಲೀಟ್ ಚೇಂಜ್ ಆಗ್ಯದ. ಈ ರೀತಿ ಕಲರ್ ಚೇಂಜ್ ಆಗಬೇಕು ಒಂದು. ಹಂಗೆ ಎಣ್ಣೆ ಬಿಟ್ಕೊಂಡೈತಿ, ನೀವು ನೋಡತ್ತಿರಲ್ಲ. ಈ ರೀತಿ ಕುದಿಯೋ ಮುಂದೆ ನಮ್ಗೆ ಎಣ್ಣೆ ಬಿಟ್ಟದ ಅಂತಂದು ಅನ್ನಿಸ್ಬೇಕು, ಅಂದ್ರೆ ನೀರಿನ ಅಂಶ ಹೋಗ್ಬೇಕು. ಹಂಗೆ ನೀವು ತೊಗೊಂಡಿರೋ ಮಸಾಲೆ ಸ್ವಲ್ಪ ಗಟ್ಟಿ ಇತ್ತಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊರಿ. ಈಗ ಯಾವ ಗ್ಲಾಸಲ್ಲೇ ನಾನು ಅಕ್ಕಿ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲೇ ಎರಡೂವರೆ ಗ್ಲಾಸ್ ನಾನು ಅಕ್ಕಿ ನೀರನ್ನ ಹಾಕ್ಕೊಳಕತ್ತೀನಿ. ಯಾಕಂತಂದ್ರೆ ವೆಜಿಟೇಬಲ್ ಕೂಡ ಬೇಯಬೇಕಲ್ಲ, ಹಾಗಾಗಿ ನೋಡಿ ಎರಡೂವರೆ ಅಂದರೆ ಸ್ವಲ್ಪ ಎರಡು ಗ್ಲಾಸು ಮೇಲ್ಗಡೆ ಒಂದು ಅರ್ಧಕ್ಕಿಂತ ಕಡಿಮೆ ನೀರನ್ನ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊರಿ. ಹಿಂಗೆ ಮಾಡೋದ್ರಿಂದ ಈ ವೆಜಿಟೇಬಲ್ ಕೂಡ ಕುದಿಯೋಕೆ ನೀರು ಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕ್ಕೊಂಡಿನಿ. ನಿಮಗೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡಿರಿ, ಇನ್ನೂ ಉದುರು ಉದುರು ಇರಲಿ ನಮಗೆ ಅಂತಂದ್ರೆ ಸ್ಕಿಪ್ ಮಾಡಿರಿ, ಎರಡೇ ಗ್ಲಾಸ್ ಹಾಕ್ಕೊಳ್ರಿ. ಈಗ ಅಕ್ಕಿನ ತೊಳೆದು ಇಟ್ಕೊಂಡಿದ್ವಲ್ಲ, ಆ ಅಕ್ಕಿನ ಈ ನೀರಿಗೆ ಸೇರಿಸ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ನಾವು ತೊಳೆದಿರೋ ಎಲ್ಲ ಅಕ್ಕಿನ ಸೇರಿಸ್ಕೊಳ್ಳೋಣ. ಲಿಡ್ನ ಸಡನ್ಲಿ ಕ್ಲೋಸ್ ಮಾಡೋದು ಬೇಡ, ಯಾಕಂದ್ರೆ ಒಂದು ಸ್ವಲ್ಪ ಕುದಿಬೇಕಾಗುತ್ತೆ. ಒಂದು ಕುದಿ ಬಂದಾದಮೇಲೆ ನಾವು ಲಿಡ್ ಕ್ಲೋಸ್ ಮಾಡೋಣ. ಈ ರೀತಿ ಅಕ್ಕಿ ಹಾಕಾದ್ಮೇಲೆ ನೀಟಾಗಿ ಒಂದು ಸರಿ ಕೈಯಾಡಿಸ್ಕೊರಿ. ಕೈಯಾಡಿಸ್ಕೊಂಡು ಈಗ ಆಪ್ಷನಲ್ ಒಂದು ನೋಡಿ ಇಷ್ಟು ಕುದಿಯಕತ್ತಿತ್ತು ಅಂದ್ರೆ ಈಗ ನಾನು ತುಪ್ಪ ಸೇರಿಸ್ಕೊಳ್ತೀನಿ. ತುಪ್ಪ ನಿಮ್ಗೆ ಬೇಕು ಅಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬೇಡ. ಕುದಿಯೋ ಮುಂದೆ ಈ ರೀತಿ ಕುದಿಯೋ ಮುಂದೆ ಏನದಲ್ಲ ಒಂದು ಚಮಚ ನೀವು ತುಪ್ಪ ಹಾಕೋರಿ. ಟೇಸ್ಟ್ ಏನದಲ್ಲ, ತುಪ್ಪ ಹಾಕೊಳ್ಳೋದು ಮೇನ್ ರೀಸನ್ನು ಒಂದು ಶಕ್ತಿಗೆ, ಇನ್ನೊಂದು ಏನದಲ್ಲ ಅಡುಗೆ ಮಾಡಿದಾಗ ಹೆಚ್ಚು ಕಡಿಮೆ ಉಪ್ಪು ಖಾರ ಆಗಿತ್ತು ಅಂತಂದ್ರೆ ಒಂದು ಚಮಚ ತುಪ್ಪ ಹಾಕೊಳ್ಳೋದ್ರಿಂದ ಆ ಟೇಸ್ಟ್ ಏನದಲ್ಲ ಬ್ಯಾಲೆನ್ಸ್ಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಕುದಿ ಕುದ್ದಿತ್ತು. ಈಗ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡೋಣ. ನೀವು ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಚೆನ್ನಾಗಿ ಅಕ್ಕಿ ಬೆಂದ್ಕೊಳ್ತಾವ, ಒಂದು ವೆಜಿಟೇಬಲ್ಸ್ ನೀಟಾಗಿ ಒಂದೇ ಕಡೆ ಕೂಡಲ್ಲ, ಅಂದರೆ ಮೇಲ್ಗಡೆ ಬಂದು ಕೂಡಲ್ಲ ಅಂತ ಅನ್ನೋದಕ್ಕೋಸ್ಕರ ಒಂದು ಎರಡು ವಿಸಿಲ್ ತೊಗೊಂಡ್ರೆ ಸಾಕು.
ನಮ್ಮ ಕುಕ್ಕರಿಂದ ಒಂದು ಎರಡು ವಿಸಿಲ್ ಆದರೆ ಸಾಕು. ನಾವು ಎಷ್ಟೇ ಮಾಡಿದ್ರೂ ಈ ರೀತಿ ನಾವು ಒಂದು ಕುದಿ ಕುದಿಸಿದ್ರೂ ವೆಜಿಟೇಬಲ್ ಮೇಲ್ಗಡೆ ಬಂದೇ ಇರುತ್ತೆ, ನೋಡ್ತಿರ್ಬೋದು. ಬಟ್ ಕಡಿಮೆ, ಎಲ್ಲ ವೆಜಿಟೇಬಲ್ ಬಂದಿರಲ್ಲ, ಸ್ವಲ್ಪ ಕಡಿಮೆ. ಆ ರೀತಿ ಒಂದು ರೀತಿ ಕುದಿ ತೊಗೊಂಡು ನೋಡಿ ಈ ರೀತಿ ಒಳಗೆ ಪಲಾವು, ಅವರೇಕಾಳು ಪಲಾವ್ ರೆಡಿಯಾಗಿರುತ್ತೆ. ಈ ಸೀಸನ್ ಒಳಗೆ, ಅವರೇಕಾಳು ಸೀಸನ್ ಒಳಗೆ ವೆರೈಟಿ ಆಫ್ ನಾವು ಫುಡ್ನ ರೆಡಿ ಮಾಡ್ತೀವಿ. ಅವರೇಕಾಳು ಸಾರು, ಅವರೇಕಾಳು ಉಪ್ಪಿಟ್ಟು, ಅವರೇಕಾಳು ಪಲ್ಯ, ಅವರೇಕಾಳಿಂದು ಹಿದ್ಗಿದ ಅವರೇಕಾಳು ಸಾಂಬಾರು, ಹಂಗೆ ಇದು ಒಂದು ಕೂಡ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಅವರೇಕಾಳು ಸ್ವಲ್ಪ ಜನ ಏನು ಮಾಡ್ತಾರೆ, ಇಷ್ಟಪಡೋಂಗಿಲ್ಲ, ಅಂಥವ್ರಿಗೆ ಇದು ಹೇಳಿ ಮಾಡಿಸಿದಂಥ ಪಲಾವ್. ಈ ರೀತಿ ಒಂದು ಸರಿ ಕೈ ಆಡಿಸ್ಕೊಂಡು ಮತ್ತೊಂದು ಸರಿ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ ತಣ್ಣಗಾಗಲಿಕ್ಕೆ. ಅಳ್ಕೊಂಡು ಬಿಡುತ್ತೆ ಒಂದೊಂದು ಸ್ವಲ್ಪ ಏನು ಆ ಮಸಾಲ ಜೊತೆ ನೀಟಾಗಿ ಅಕ್ಕಿ ಅಳ್ಕೊಳ್ಳುತ್ತೆ, ಆಗ ರುಚಿ ಇನ್ನೊಂದಿಷ್ಟು ಚಲೋ ಬರುತ್ತೆ. ನೋಡಿ ಈ ರೀತಿಯಲ್ಲಿ ಪಲಾವ್ ರೆಡಿಯಾಗಿತ್ತು. ನೋಡ್ತಿರ್ಬೋದು, ನಾನು ಆಗಲೇ ಕಲಿಸ್ಬೇಕಾದ್ರೆ ಅಕ್ಕಿ ಇನ್ನೊಂದು ಸ್ವಲ್ಪ ಬೆಳ್ಳಗೆ ಅನ್ನಿಸ್ತಿತ್ತು ನಮಗೆ, ಅಂದರೆ ಅನ್ನ ಸ್ವಲ್ಪ ಬೆಳ್ಳ ಬೆಳ್ಳಗೆ ಅನ್ನಿಸ್ತಿತ್ತು. ಇನ್ನೊಂದು ಸರಿ ನಾವು ನೀಟಾಗಿ ಕಲಸಿ ಈ ದಮ್ ಕಟ್ತಾರಂತಲ್ಲ ಆ ರೀತಿ ಒಳಗೆ ಕುಕ್ಕರು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ವಿ ಅಂತಂದು ತಣ್ಣಗಾಗಲಿಕ್ಕೆ ಒಂದು ಐದು ನಿಮಿಷದೊಳಗೆ ಮತ್ತೆ ಅನ್ನ ಎಲ್ಲ ಅಕ್ಕಿ ಎಲ್ಲ ಅಳ್ಕೊಂಡು ಆ ಎಲ್ಲ ಫ್ಲೇವರ ಅಥವಾ ಆ ಮಸಾಲ ರುಬ್ಬಿರ್ತೀವಲ್ಲ ಆ ಎಲ್ಲ ಮಸಾಲನೂ ಅಕ್ಕಿಗೆ ಸೇರಿಕೊಂಡು ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈಗ ಮ ರಾಯ್ತ ಕೂಡ ರೆಡಿಯಾಗಿತ್ತು. ರಾಯ್ತನ ಹಾಕ್ಕೊಂಡು ಪಲಾವ್ ತಿಂತಿದ್ರೆ, ಅದು ಅವರೇಕಾಳು ಪಲಾವ್ ತಿಂತಿದ್ರೆ ಭಾರಿ ಚಲೋ ಅನಿಸ್ತಿರ್ತದೆ. ಹಂಗೆ ಈ ಬ್ರೇಕ್ಫಾಸ್ಟಿಗೆ ಒಂದು ಐದು ನಿಮಿಷದೊಳಗೆ ಈ ಪಲಾವ್ ರೆಡಿ ಆಗುತ್ತೆ. ಬಟ್ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಂದ್ರೆ ರೆಡಿ ಆಗೇ ಆಗುತ್ತೆ. ಕಟ್ ಮಾಡಿಲ್ಲ ಅಂದ್ರೆ ಸ್ವಲ್ಪ ವೆಜಿಟೇಬಲ್ ಕಟ್ ಮಾಡಿಸ್ಕೊ ಮಾಡ್ಕೊಳಕ್ಕೆ ಟೈಮ್ ಹಿಡಿಯುತ್ತೆ. ಕೆಲವು ಸರಿ ಮಕ್ಕಳು ಅವರೆಕಾಳು ತಿನ್ನೋದು ಅಂತಂದ್ರೆ ಅವರಿಗೆ ಅಲರ್ಜಿ ಅನಿಸುತ್ತೆ. ಯಾಕಂದ್ರೆ ನಾವುಗಳೇನು ಅಂತಂದರೆ ಇದ್ರೊಳಗೆ ಪ್ರೋಟೀನ್ಸ್ ಅದ ಅಂತಂದು ತಿಂದುಬಿಡ್ತೀವಿ, ಆದ್ರೆ ಮಕ್ಕಳು ತಿನ್ನೋದು ಭಾಳ ಕಡಿಮೆ ಅವರೆಕಾಳನ್ನ ನಾನು ನೋಡಿರೋ ಪ್ರಕಾರ. ಹಾಗಾಗಿ ಮಕ್ಕಳು ಪಲಾವ್ ಅಂತೂ ಇಷ್ಟಪಟ್ಟೇ ಪಡ್ತಾರೆ. ಅದ್ರೊಳಗೆ ನಾವು ಬಟಾಣಿ ಬದಲು, ಅಂದರೆ ಬಟಾಣಿ ಬಳಸ್ತೀವಲ್ಲ ಆ ಪಲಾವ್ ಒಳಗೆ, ಆ ಬಟಾಣಿ ಬದಲು ನಾವು ಈ ರೀತಿ ಅವರೆಕಾಳನ್ನ ನಾವು ಹಾಕೋ ಹಾಕಿ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗಲ್ಲ, ಆಮೇಲೆ ತೆಗ್ದು ಇಡಲ್ಲ, ಅವ್ರಿಗೆ ಗೊತ್ತಿಲ್ಲದೇ ಅವರೆಕಾಳು ಅವ್ರ ಹೊಟ್ಟೆ ಸೇರುತ್ತೆ. ನಮಗೆ ಮೇನ್ ಇಂಪಾರ್ಟೆಂಟ್ ಮಕ್ಕಳ ಹೆಲ್ತು. ಹಾಗೆ ನಾವಂತೂ ತಿಂದೇ ತಿಂತೀವಲ್ಲ, ಮಕ್ಳಿಗೆ ತಿನ್ನಿಸ್ಬೇಕು ಅಂದರೆ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ.